ಆಯ್ತಾ? ತಡಿಯಪ್ಪ ನಿಮಿಷ, ಸ್ವಲ್ಪ ಅಗ್ಲಾಗಿ ಸರ್. ಇನ್ನೂ ಅಲ್ಲಿವರೆಗೂ ಜಾಗ ಇದೆ, ಹೋಗಿ. ಇನ್ನೂ ಮುಂದೆ ಬನ್ನಿ ಬೇಕಾದ್ರೆ. ಎಲ್ಲ ಮೌನ ಆಚರಿಸ.
ಆಯ್ತು
ಸರ್, ಈ ಕಡೆ, ಈ ಕಡೆ.
ಆಯ್ತಾ?
ಇಲ್ಲ,
ಇಲ್ಲ, ಇವ್ರದ್ದು ಆಗ್ಬಿಡ್ಲಿ, ಇವ್ರದ್ದು ಆಗ್ಲಿ, ವಿಡಿಯೋ ಆಗ್ಲಿ.
ಟಿವಿ ತಗೊಂಬಿಡಿ. ಟಿವಿ ತಗೊಂಬಿಟ್ರಪ್ಪ.
ಅವ್ರಿಗೆ ಎರಡು ನಿಮಿಷ ಬಿಟ್ಟು ನೀಟಾಗಿ ತಕೊಂಡು ಸೈಡಿಗೆ ಬಂದ್ಬಿಡಿ.
ತಿರ್ಗಿಸ್ಕೊಂಡು ತಿರ್ಗಿಸ್ಬಿಡು ಒಂದ್ ಕಡೆಯಿಂದ. ತಿರ್ಗಿಸ್ತಾರೆ ಅವರು.
ಆಯ್ತಾ?
ಸರ್, ಅಲ್ಲಿಂದನೇ ಹಾಕ್ತೀನಿ.
ಹಾಕಿ ಸರ್.
ನೀವು ನೀವು ಸುಮ್ಮನೆ ಅವರ.
ಹಾಕಿ ಸರ್.
ಹಾಕಿ ಮೇಡಮ್, ಹಾಕಿ. ನೀವು ಹಾಕಿ, ನೀವು ಹಾಕಿ. ಇನ್ನೊಂದ್ಸತಿ ಹಾಕಿ ಸರ್. ಕೊಡಿ ಅವ್ರ ಕೈಲಿ.
ಒಂಚೂರು ಎತ್ತರ ಮೇಲೆ.
ಇನ್ನೊಂದು ಇನ್ನೊಂದು.
ಇವತ್ತು ಈ ನಾಡು ಕಣ್ ಕಂಡಂಥ ಅತ್ಯಂತ ಸಜ್ಜನ ರಾಜಕಾರಣಿ, ಪ್ರಜ ಪ್ರಜಾಪ್ರಭುತ್ವಕ್ಕೆ ಆದ್ಯತೆ ಕೊಡ್ತಾ ಇದ್ದಂಥ ಪ್ರಧಾನಮಂತ್ರಿ, ವಿಶ್ವ ಕಂಡಂಥ ಅತ್ಯಂತ ಉತ್ತಮವಾದಂಥ ಆರ್ಥಿಕ ತಜ್ಞರಾದಂಥ ಸನ್ಮಾನ್ಯ ಮನಮೋಹನ್ ಸಿಂಗ್ ಅವರು ನಿಧನ ಆಗಿರುವಂಥ ಪ್ರಯುಕ್ತ ಇವತ್ತು ನಾವು ನಮ್ಮ ಪಕ್ಷದ ಮುಖಂಡರುಗಳು, ನಮ್ಮ ಪಕ್ಷದ ಕಾರ್ಯಕರ್ತರುಗಳು ಎಲ್ಲರನ್ನು ಸೇರಿ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನಾವೆಲ್ಲರನ್ನು ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಕೆ ಪಿ ಸಿ ಸಿ ವಕ್ತಾರರಾದಂಥ ಲಕ್ಷ್ಮಣ್ ಅವರು ಮತ್ತು ಚಾಮರಾಜ ವಿಧಾನಸಭಾ ಕ್ಷೇತ್ರದ ಇಂದಿರಾ ಗಾಂಧಿ ಬ್ಲಾಕ್ ಮತ್ತು ದೇವರಾಜ ಬ್ಲಾಕ್ನ ಅಧ್ಯಕ್ಷರಾದಂಥ ರವಿಯವರು ಮತ್ತು ರಮೇಶ್ ಅವರು ಮತ್ತು ಪುಷ್ಪವಲ್ಲಿ ಅಕ್ಕ ಅವರು, ಮಾಜಿ ಮಹಾಪೌರರಾದಂಥ ಮೋದಮಣಿ ಅಮ್ಮ ಅವರು, ನಮ್ಮ ಎಸ್ ಸಿ ಘಟಕದ ಮಹಿಳಾ ವಿಭಾಗದ ಮುಖಂಡರಾದಂಥ ಶೋಭಾ ಅವರು, ರಾಮಚಂದ್ರ ಅವರು, ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರುಗಳು, ನಮ್ಮ ಪಕ್ಷದ ಮುಖಂಡರುಗಳು ಸೇರಿ ಇವತ್ತು ನಮ್ಮ ಪಕ್ಷದ ನಗರಾಧ್ಯಕ್ಷರು ಮತ್ತು ಜಿಲ್ಲಾ ಅಧ್ಯಕ್ಷರು ಇಬ್ಬರೂ ಬೆಳಗಾಮಿಂದ ಇನ್ನೂ ಬಂದ್ ಬಂದಿಲ್ಲ. ಅವ್ರು ಬಂದ ನಂತರ ಮತ್ತೆ ನಾವು ಕಾಂಗ್ರೆಸ್ ಕಚೇರಿಯಲ್ಲಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ. ನಾವು ಎಲ್ಲರನ್ನೂ ಸೇರಿ ಇವತ್ತು ಅವರ ಏನು ನಮ್ಮ ಮನಮೋಹನ್ ಸಿಂಗ್ ಅವರು, ಪ್ರಧಾನಮಂತ್ರಿಗಳಾದಂಥ ಮಾಜಿ ಪ್ರಧಾನಮಂತ್ರಿಗಳಾದಂಥ ಮನಮೋಹನ್ ಸಿಂಗ್ ಅವ್ರಿಗೆ ನಾವು ಗೌರವವನ್ನು ಸೂಚಿಸಬೇಕಾಯ್ತು. ಮತ್ತು ಅವ್ರಿಗೂ ಮೈಸೂರಿಗೂ ಅವಿನಾಭಾವ ಸಂಬಂಧ. ನಮ್ಮ ಮೈಸೂರು ಮಾಜಿ ಕುಲಪತಿಗಳಾದಂಥ ಮಾದಯ್ಯನವರು ಮತ್ತು ಅವರು ಇಬ್ಬರೂ ಸಹಪಾಠಿಗಳು. ನಾವು ತೊಂಬತ್ತೈದು ತೊಂಬತ್ತಾರನೇ ಇಸ್ವಿಲಿ ನಾನು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಮಾದಯ್ಯನವರು ವೈಸ್ ಚಾನ್ಸಲರ್ ಆಗಿದ್ದರು. ಮನಮೋಹನ್ ಸಿಂಗ್ ಅವರು ಆಗ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ದರು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ. ಈ ರಾಷ್ಟ್ರದ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ದರು. ಆಗ ಒಂದೆರಡು ಮೂರು ಬಾರಿ ಮೈಸೂರಿಗೆ ಮನಮೋಹನ್ ಸಿಂಗ್ ಅವರು ಬಂದಾಗ ನಾವು ಸಹ ಮಾದಯ್ಯನವರ ಕಡೆಯಿಂದ ಅವ್ರನ್ನ ಭೇಟಿಯಾಗಿದ್ವಿ. ಅವರು ತುಂಬ ಸುಧಾರಣೆಯನ್ನು ತಂದಂಥವರು ನಮ್ಮ ಭಾರತ ದೇಶದಲ್ಲಿ. ಅಂಬೇಡ್ಕರ್ನವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ರೀತಿ ನಮ್ಗೆಲ್ರಿಗೂ ಸಮಬಾಳು ಸಹಬಾಳ್ವೆ ಅಂತ ಅನ್ನೋ ರೀತಿಯಲ್ಲಿ ಸಂವಿಧಾನವನ್ನು ಕೊಟ್ಟರು, ಅದೇ ರೀತಿ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಾದ ನಂತರ ಸುಮಾರು ಯೋಜನೆಗಳನ್ನ ಕೊಟ್ಟು ಇವತ್ತು ರೈಟ್ ಟು ಎಜುಕೇಷನ್ ಇರ್ಬೋದು, ರೈಟ್ ಟು ಇನ್ಫಾರ್ಮೇಷನ್ ಇರ್ಬೋದು, ಮತ್ತು ಆರ್ಥಿಕತೆ ಬಗ್ಗೆ ಭಾರತ ದೇಶ ದಿವಾಳಿ ಆಗುವಂಥ ಪರಿಸ್ಥಿತಿಯಲ್ಲಿ ಅವರು ಕೊಟ್ಟಂಥ ಸಲಹೆಗಳು ನಮ್ಮ ಭಾರತ ಸರ್ಕಾರಕ್ಕೆ, ಮತ್ತು ಅವರು ತಂದಂಥ ಪ್ರಧಾನಮಂತ್ರಿಗಳಾದ ನಂತರ ಅವ್ರು ತಂದಂಥ ಯೋಜನೆಗಳು ಅವೆಲ್ಲವನ್ನು ನಿಜವಾಗ್ಲೂ ನಮ್ಮ ಭಾರತ ದೇಶ ಇವತ್ತು ಇಷ್ಟು ಸದೃಢವಾಗಿರೋದಕ್ಕೆ ಕಾರಣ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಅಂತ ಹೇಳೋದಕ್ಕೆ ನಮಗೆಲ್ರಿಗೂ ಹೆಮ್ಮೆ ಆಗುತ್ತೆ. ಅವರು ಇವತ್ತು ನಮ್ಮನ್ನೆಲ್ಲರನ್ನೂ ಬಿಟ್ಟೋದ ನಂತರ ನಮ್ಮ ದೇಶ ನಮ್ಮ ದೇಶಕ್ಕೇ ತುಂಬಲಾರ್ದಂಥ ನಷ್ಟ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅವರು ಯಾವಾಗಲೂ ಅಮರರಾಗಿರಲಿ. ನಮ್ಮ ಭಾರತ ದೇಶದ ಇವತ್ತೇನು ನಾವು ಇಷ್ಟೊಂದು ಸಮೃದ್ಧಿಯಾಗಿ ಸಂತೋಷವಾಗಿ ಸಮಾಧಾನದಿಂದ ಜೀವನ ಮಾಡ್ತಾ ಇದ್ದೀವಿ ಅಂತ ಅನ್ನೋದಕ್ಕೆ ಅವರು ಒಬ್ಬರು ಕಾರಣ.
ನಮ್ಮ ಮುಂದಿನ ಪೀಳಿಗೆನೂ ಸಹ ಅವರನ್ನ ನೆನೆಸ್ಕೊಳ್ಳುವಂಥ ಕೆಲಸಗಳು ಮಾಡ್ಬಿಟ್ಟು ಹೋಗಿದ್ದಾರೆ ಅವರು. ಈ ಸೂರ್ಯಚಂದ್ರ ಇರೋವರೆಗೆ ಅವರು ಅಮರರಾಗಿರ್ತಾರೆ ಅಂತ ನಾನು ಭಾವಿಸ್ತಾ, ಅವರ ನಿಧನಕ್ಕೆ ನಾವೆಲ್ಲರನ್ನೂ ಸಂತಾಪವನ್ನು ಸೂಚಿಸಿದ್ದೀವಿ. ಈ ಸಂತಾಪ ಸಭೆಯಲ್ಲಿ ಎಲ್ಲರನ್ನೂ ಪಾಲ್ಗೊಂಡಿದ್ದೀವಿ. ಮತ್ತು ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ, ಮೈಸೂರು ನಗರ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ನಮ್ಮ ಅಧ್ಯಕ್ಷರುಗಳು ಬಂದ ನಂತರ ಮತ್ತೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೀವಿ.
ಈ ದಿನ ನಮ್ಮ ರಾಷ್ಟ್ರದ ಮಾಜಿ ಪ್ರಧಾನಮಂತ್ರಿಗಳು ಮನಮೋಹನ್ ಸಿಂಗ್ ಅವರು ಅಕಾಲಿಕ ಮರಣಕ್ಕೆ ಒಳಗಾಗಿ ನಮ್ಮನ್ನೆಲ್ಲ ಬಿಟ್ಟು ಹೋಗಿರುವಂಥದ್ದು ನಮಗೆಲ್ಲ ತುಂಬಲಾರದ ನಷ್ಟವಾಗಿದೆ. ಈ ರಾಷ್ಟ್ರಕ್ಕೆ ಆರ್ಥಿಕ ಪ್ರಗತಿಯನ್ನು ತಂದುಕೊಟ್ಟಂತಹ ನಮ್ಮ ನಾಯಕರು, ಅದರಲ್ಲೂ ನಮ್ಮ ಕಾಂಗ್ರೆಸ್ ಪಕ್ಷದ ಬಹುಮುಖ್ಯ ಅಪರೂಪದ ರಾಜಕಾರಣಿ, ಮಾದರಿ ರಾಜಕಾರಣಿ ಅಂತೇಳಿ ನಮ್ಮ ರಾ ಚಾಮರಾಜ ಕ್ಷೇತ್ರದ ಎಲ್ಲ ಸಮಸ್ತ ನಮ್ಮ ಪಕ್ಷದ ಮುಖಂಡರು ಈ ದಿನವೇ ನಾವು ಶ್ರದ್ಧಾಂಜಲಿ ಸಭೆಯನ್ನು ಮಾಡಬೇಕು, ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ. ಯಾಕಂದರೆ ಮಾಧ್ಯಮದಲ್ಲಿ ಬರ್ತಾ ಇರ್ತಕ್ಕಂತಹ ಆ ಒಂದು ನ್ಯೂಸ್ಗಳನ್ನು ನೋಡ್ತಾ ಇದ್ದರೆ, ಅವರ ವ್ಯಕ್ತಿತ್ವಗಳನ್ನು ನೋಡ್ತಾ ಇದ್ದರೆ ಎಲ್ಲರ ಕಣ್ಣಾಲಿಗಳು ಕೂಡ ತುಂಬಿಕೊಳ್ಳುತ್ತೆ. ಈ ಥರದ ವ್ಯಕ್ತಿತ್ವಗಳನ್ನು ಒಳಗೊಂಡಿರ್ತಕ್ಕಂಥವ್ರು ನಮ್ಮ ರಾಷ್ಟ್ರದಲ್ಲಿ ಮತ್ತೊಮ್ಮೆ ಹುಟ್ಟಿ ಬರಬೇಕು. ಬಹಳ ಬಡತನದಲ್ಲಿ ಹುಟ್ಟಿದ್ರೂ ಕೂಡ ಬಹಳ ರಾಷ್ಟ್ರದ ಅತ್ಯುನ್ನತ ಒಂದು ಪಟ್ಟಕ್ಕೆ ಹೋಗಿ ಈ ರಾಜ್ ಈ ರಾಷ್ಟ್ರಕ್ಕೆ ಸೇವೆಯನ್ನು ಸಲ್ಲಿಸಿದ್ದಾರೆ. ಆರ್ಥಿಕ ಮುಗ್ಗಟ್ಟು ಭಾರತದ ದೇಶಕ್ಕಿದ್ದಂತಹ ಸಂದರ್ಭದಲ್ಲಿ ಪಿ ವಿ ನರಸಿಂಹರಾವ್ರವರ ಸರ್ಕಾರದಲ್ಲಿ ಹಣಕಾಸು ಮಂತ್ರಿಯಾಗಿ ಈ ಆರ್ಥಿಕ ಪ್ರಗತಿಯನ್ನು ಕಂಡು ಕಂಡಂತಹ ಒಂದು ನಮ್ಮ ಮುತ್ಸದ್ದಿ ರಾಜಕಾರಣಿ, ಸರಳ ರಾಜಕಾರಣಿ ಮನಮೋಹನ್ ಸಿಂಗ್ ಅವರಿಗೆ, ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ನಾವೆಲ್ಲರೂ ಕೂಡ ಬಯಸ್ತೇವೆ.